ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ದ್ವಿಚಕ್ರ ವಾಹನ ಮತ್ತು ಹಾಗೆಯೇ ಇವತ್ತು ಬಸ್ಗಳು ಎಲ್ಲೋ ಒಂದು ಕಡೆ ಆಕ್ಸಿಡೆಂಟ್ಗಳು ಅತಿ ಹೆಚ್ಚಾಗ್ತಿದೆ. ಹಾಗೆಯೇ ನಾಡಿನ ಶಿಕ್ಷಕರ ದಿನಾಚರಣೆ ಮತ್ತು ಹಾಗೆಯೇ ಈದ್ ಮಿಲಾದ್ ಮುಸಲ್ಮಾನ್ ಬಾಂಧವರಿಗೆ ನಾಡಿನಾದ್ಯಂತ ದೇಶಾದ್ಯಂತ ಶುಭಾಶಯಗಳನ್ನ ಕೋರ್ತಾ, ಎಲ್ಲೋ ಒಂದು ಕಡೆ ಇವತ್ತು ಅಪಘಾತಗಳು ಯಾಕಾಗ್ತಿದೆ, ಎಲ್ಲಾಗ್ತಿದೆ, ಎಲ್ಲಿ ಜನಸಾಮಾನ್ಯರು ಎಡುತ್ತಿದೆ, ತರಾತುರಿಲಿ ಮನೆಗಳಿಂದ ಹೊರಡೋ ಸಂದರ್ಭದಲ್ಲಿ ಒಂದು ಸ್ವಲ್ಪ ಬೇಗ ಬಿಡಿ, ಅರ್ಧ ಗಂಟೆ ಮೊದಲೇ ಬಿಡಿ ಹೋಗಿ. ಇದು ರಸ್ತೆಗಳಲ್ಲಿ ಕಿರಿದಾಗಿರ್ತವೆ, ಆ ರಸ್ತೆಗಳಲ್ಲಿ ಅಡ್ಡಾದಿಡ್ಡಿ ಹೋಗ್ತೀರಾ, ಬಸ್ಗಳು ಸಡನ್ನಾಗಿ ಬರ್ತವೆ, ಆಕ್ಸಿಡೆಂಟ್ಗಳಾಗ್ತವೆ. ಮತ್ತು ಬಸ್ ಚಾಲಕರ ಮೇಲೆ ಕೈ ಮಿಲಾಯಿಸ್ತೀರ, ಕೈ ಕೈ ಮಿಲಾಯಿಸಿ ಅಲ್ಲೇ ಆಗಿ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ಕೇಸ್ ಆಗುತ್ತೆ. ಎಲ್ಲೋ ಒಂದು ಕಡೆ ಇವತ್ತು ಅಪಘಾತಗಳು ಜಾಸ್ತಿ ಆಗ್ತಿದೆ. ಎಲ್ಲೋ ಒಂದು ಕಡೆ ದ್ವಿಚಕ್ರ ವಾಹನ ಜಾಸ್ತಿ ಇವತ್ತು ಎಲ್ಲೋ ಒಂದು ಕಡೆ 3 ಅಡಿ 4 ಅಡಿ ಇರುವಂಥ ಬಸ್ಸು ಡ್ರೈವರ್ ನೋಡೋದು ಮಿರರಲ್ಲಿ ಕೆಳಗಡೆ ಇರುವಂಥ 1 ಅಡಿ 2 ಅಡಿಲಿ ಮುಂದೆ ಇರುವಂಥವ್ರನ್ನ ಮಾತ್ರ ಕಾಣಿಸ್ತಾರೆ. ಆದರೆ ಮುಂಭಾಗದಲ್ಲಿ ಹೋಗೋರು, ಹಿಂಬದಿಯಲ್ಲಿ ಜಾಸ್ತಿ ಸಡನ್ನಾಗಿ ಬರೋರು ಯಾರಿಗೂ ಡ್ರೈವರ್ಗೆ ಗೊತ್ತಾಗಲ್ಲ. ಇದರಿಂದ ಎಲ್ಲೋ ಒಂದು ಕಡೆ ಲೋಪದೋಷ ಆಗಿ ಇವತ್ತು ಅಪಘಾತ ಆಗುವಂಥದ್ದಾಗಿದೆ. ಬಸ್ಸು 3 ಅಡಿ 4 ಅಡಿ ಇರುತ್ತೆ. ಎಲ್ಲೋ ಒಂದು ಕಡೆ ದ್ವಿಚಕ್ರ ವಾಹನರು ಏಕಾಏಕಿ ತುರತುರಿಲಿ ನುಗ್ತಾರೆ, ಎಲ್ಲೋ ಒಂದು ಕಡೆ ಅಪಘಾತಗಳಾಗುತ್ತೆ, ಸಾವು ನೋವು ಆಗುತ್ತೆ. ಎಲ್ಲೋ ಒಂದು ಕಡೆ ಇವತ್ತು ಆಗ್ತಿರುವಂಥದ್ದು ಎಲ್ಲೋ ಒಂದು ಕಡೆ ದ್ವಿಚಕ್ರ ವಾಹನಗಳು ಮತ್ತು ಬಸ್ಗಳೇ ಜಾಸ್ತಿ ಅಪಘಾತಗಳಾಗ್ತಿರೋದು. ಎಲ್ಲೋ ಒಂದು ಕಡೆ ನಿಮಗೂ ಹೆಂಡ್ತಿ ಮಕ್ಕಳಿರ್ತಾರೆ, ಪುಣ್ಯಾತ್ಮ ತಂದೆ ತಾಯಿಗಳಿರ್ತಾರೆ. ಇವತ್ತು ನಿಮ್ಮ ನಂಬ್ಕೊಂಡಿರುವ ಒಂದು ಕುಟುಂಬ ಇವತ್ತು ಬೀದಿ ಪಾಲಾಗ್ತದೆ. ಎಲ್ಲೋ ಒಂಥರ ನೀವು ತೆಗೆದುಕೊಳ್ಳುವಂಥ ತುರಾತುರಿ ಆತುರಗಳು, ನೀವು ತೆಗೆದುಕೊಳ್ಳುವಂಥ ನಿಮ್ಮ ಒಂದು ಎಲ್ಲೋ ಒಂದು ಕಡೆ ಡ್ರೈವಿಂಗ್ ಲೈಸೆನ್ಸ್ ಇರುತ್ತೆ, ಎಲ್ಲ ಮಾಡಿಸಿರ್ತೀರ, ಎಮಿಷನ್ ಇರುತ್ತೆ, ಇನ್ಸೂರೆನ್ಸ್ ಇರುತ್ತೆ, ಗಾಡಿ ಡಾಕ್ಯುಮೆಂಟ್ಸ್ ಇರುತ್ತೆ, ಎಲ್ಲವೂ ಇರುತ್ತೆ. ಆದರೂ ಸಹ ನೀವು ವೇಗವಾಗಿ ಹೋಗೋದು, ಸಡನ್ನಾಗಿ ನುಗ್ಗುದು, ಅಡ್ಡಾದಿಡ್ಡಿ ಹೋಗೋದು, ಮತ್ತು ಸಿಗ್ನಲ್ ಜಂಪ್ ಮಾಡೋದು, ಪೊಲೀಸ್ ಹಿಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಹೋಗೋದು, ಯೂ ಟರ್ನ್ ಸರಿಯಾಗಿ ಮಾಡಲ್ಲ, ಲೆಫ್ಟ್ ಟರ್ನ್ ಸರಿಯಾಗಿ ಮಾಡಲ್ಲ, ಎಲ್ಲೋ ಒಂದು ಕಡೆ ಏಕಾಏಕಿ ತುರಾತುರಿಯಲ್ಲಿ ಹೋಗಿ ಅಪಘಾತಗಳು ಆಗುತ್ತೆ. ಎಲ್ಲೋ ಒಂದು ಕಡೆ ಈ ಮುನ್ನೆಚ್ಚರಿಕೆ ತೆಗೆದುಕೊಳ್ಳೋದಕ್ಕೂ ಎಲ್ಲೋ ಒಂದು ಕಡೆ ಕಾನೂನಲ್ಲಿ ಎಲ್ಲೋ ಒಂದು ಕಡೆ RTO ಅಧಿಕಾರಿಗಳು ಸಹ ಪ್ರಿಕಾಕ್ಷನ್ಗಳನ್ನ ಕೊಡ್ತಾರೆ. ನೀವು ಡ್ರೈವಿಂಗ್ ಲೈಸೆನ್ಸ್ ಮಾಡುವಂಥ ಸಂದರ್ಭದಲ್ಲಿ ಏನೇನು ಬೇಕು, ಯಾವ ರೀತಿ ಹೋಗಬೇಕು, ಲೆಫ್ಟ್ ಟರ್ನ್ ಅಂದ್ರೇನು, ರೈಟ್ ಟರ್ನ್ ಅಂದ್ರೇನು, ಮತ್ತು ಯೂ ಟರ್ನ್ ಅಂದ್ರೇನು, ಮತ್ತು ಹಾಗೆಯೇ ಸಿಗ್ನಲ್ ಸ್ಟಾಪ್ ಆದಾಗ ಹೆಂಗೆ ನಿಂತ್ಕೋಬೇಕು, ಎಷ್ಟು ನಿಮಿಷ ನಿಂತ್ಕೋಬೇಕು, ಮತ್ತು ಸಿಗ್ನಲ್ ಬಿಟ್ಮೇಲೆ ಎಷ್ಟು ಸಮಯ ಹೋಗಬೇಕು, ಮತ್ತು ಯಾವ್ಯಾವ ರೀತಿ ಇಂಡಿಕೇಟ್ರ್ಗಳನ್ನ ಹಾಕೊಂಡು ಹೋಗಬೇಕು, ಎಲ್ಲವೂ ಸಹ ಇವತ್ತು ವಾಹನ ಚಲಾವಣೆ ಮಾಡುವಂಥ ಸಂದರ್ಭದಲ್ಲಿ RTO ಅಧಿಕಾರಿಗಳು ಮತ್ತು DL ಕೊಡುವಂಥ ಸಂದರ್ಭದಲ್ಲಿ ಎಲ್ಲವನ್ನು ನಿಮಗೆ ಮಾಹಿತಿನೂ ಕೊಟ್ಟು ಸಹ ನಿಮಗೆ ಅದನ್ನ ಪ್ರಿಕಾಕ್ಷನ್ಗಳು ತೊಗೊಂಡು ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ. ಆದರೂ ಸಹ ನೀವು ಎಡುತ್ತೀರ, ಎಲ್ಲೋ ಒಂದು ಕಡೆ ಅಪಘಾತಗಳು ಜಾಸ್ತಿ ಆಗ್ತದೆ. ಎಲ್ಲೋ ಒಂದು ಕಡೆ ದ್ವಿಚಕ್ರ ವಾಹನರು ಲೇಡೀಸ್ಗಳು ಸರಿಯಾಗಿ ಹೋಗಲ್ಲ, ಸುಮ್ಮನೆ ಫಾಸ್ಟಾಗಿ ಹೋಗ್ಬಿಡ್ತಾರೆ.
ಬಸ್ಗೋ ಕಾರ್ಗೋ ಡಿಕ್ಕಿ ಹೊಡೆದ್ಬಿಡ್ತಾರೆ. ಹೊಡೆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಪಘಾತಗಳಾಗುತ್ತೆ. ಮತ್ತು ಅವರ ಗಂಡ ಹಿಂದೆ ಕೂತಿರ್ತಾರೆ, ಮತ್ತು ಹಾಗೆಯೇ ಏನು ಡ್ರೈವರ್ ಮೇಲೆ ಹಲ್ಲೆ ಮಾಡ್ತಾರೆ. ಇದೆಲ್ಲ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿನಿತ್ಯಗಳು ನಾವೆಲ್ಲ ನೋಡ್ತಿರುವಂಥದ್ದು. ಎಲ್ಲೋ ಒಂದು ಕಡೆ ಇಂಥವುಗಳು ಕಡಿಮೆ ಆಗಬೇಕು. ಎಲ್ಲೋ ಒಂದು ಕಡೆ ನಿಧಾನವೇ ಪ್ರಧಾನ. ಗಾಡಿ ಹಿಂಭಾಗದಲ್ಲಿ ಲಾರಿಗಳಾಗಲಿ, ಬಸ್ಗಳಲ್ಲಾಗಲಿ, ಮತ್ತು ಹಾಗೆಯೇ ಯಾವುದೇ ಒಂದು ವಾಹನಗಳಲ್ಲಾಗಲಿ ಹಿಂಬದಿಲಿ ಹಾಕೊಂಡಿರ್ತಾರೆ, ನಡುವೆ ಅಂತರವಿರಲಿ ಅಂತ. ಯಾವ ಅಂತರನೂ ಇರಲ್ಲ, ಸಡನ್ನಾಗಿ ನುಗ್ಬಿಡ್ತೀರಾ, ಸಡನ್ನಾಗಿ ಬಂದ್ಬಿಡ್ತೀರಾ. ಕಾರು ಹೋಗುವಂಥ ಸ್ಪೀಡು ಮತ್ತು ಬಸ್ಗಳು ಹೋಗುವಂಥ ಸ್ಪೀಡ್ಗೆ ದ್ವಿಚಕ್ರ ವಾಹನಗಳು ಹೋಗೋಕ್ಕಾಗಲ್ಲ. ಆದರೂ ಸಹ ನೀವು ಸಡನ್ನಾಗಿ ಬರುವಂಥ ಸಂದರ್ಭದಲ್ಲಿ ಅಪಘಾತಗಳಾಗುತ್ತೆ. ನಾನು ಯಾಕೆ ದ್ವಿಚಕ್ರ ವಾಹನಗಳನ್ನೇ ಮೆನ್ಷನ್ ಮಾಡ್ತಿದ್ದೀನಿ ಅಂದರೆ, ದ್ವಿಚಕ್ರ ವಾಹನಗಳು ಹೆಂಗಾದ್ರೂ ಅಡ್ಡಾದಿಡ್ಡಿ ನುಗ್ಗಿಡ್ಬೋದು. ಕಾರು, ಬಸ್ಸುಗಳು, ಲಾರಿಗಳು ಹಂಗೆ ನುಗ್ಗೋಕ್ಕಾಗಲ್ಲ. ಅದಕ್ಕೆ ಒಂದು ಪ್ರಿಕಾಷನ್ಗಳು ಇರುತ್ತೆ. ಡ್ರೈವರ್ಗಳು ಎಲ್ಲೋ ಒಂದು ಕಡೆ ಎಡವೋದು, ಒಂದು 10% ಎಡವೋದು, ಇನ್ನು 90% ದ್ವಿಚಕ್ರ ವಾಹನವರೇ ಸಹ ತಪ್ಪಾಗಿರುತ್ತೆ. ಸಡನ್ನಾಗಿ ನುಗ್ಗೋದು, ಏನು ಏಕಾಏಕಿ ಏನಾದರೂ ಲಗೇಜ್ಗಳನ್ನ ತಗೊಂಡೋಗೋದು, ಅದನ್ನೇ ಏನು ಹಳ್ಳಿಗಾಡಲ್ಲಿ ಪುಣ್ಯಾತ್ಮ ನನ್ನ ರೈತರುಗಳು ಏನಾದರೂ ಮೋಟ್ರುಗಳನ್ನ ಎತ್ಕೊಂಡು ಹೋಗೋದು, ಎಲ್ಲೋ ಒಂದು ಕಡೆ ಇವುಗಳು ಸಹ ಲಗೇಜ್ಗಳನ್ನ ತಗೊಳ್ಳೋದು ಭಾರದಿಂದನೂ ಸಹ ಎಲ್ಲೋ ಒಂದು ಕಡೆ ಗಾಡಿ ವೈಬ್ರೇಟ್ ಆಗೋ ಸಹ ಬಸ್ಸು ಸಡನ್ನಾಗಿ ಬಂದಾಗ ನಿಲ್ಲಿಸೋಕ್ಕಾಗ್ದೇನೋ ಅಪಘಾತಗಳಾಗುತ್ತೆ. ಒಂದಲ್ಲ ಒಂದು ಸಮಸ್ಯೆಗಳು ಇರುತ್ತೆ. ಎಲ್ಲೋ ಒಂದು ಕಡೆ ಆಫೀಸ್ಗೆ ಹೋಗುವಂಥ ಸಂದರ್ಭದಲ್ಲಿ ತುರಾತುರಿ ಡ್ರೆಸ್ಗಳ ಹಾಕೊಂಡು ತುರಾತುರಿ ಅರ್ಜೆಂಟ್ ಮಾಡಿಕೊಂಡು ಫಾಸ್ಟ್ ಹೆವಿ ಸ್ಪೀಡಲ್ಲಿ 80ರಿಂದ 100 ಸ್ಪೀಡಲ್ಲಿ ಹೋಗ್ತಿದ್ರೆ ಎಲ್ಲಿ ಅಪಘಾತ ಆಗದೆ ಇನ್ನೇನು. ಅದ್ರ ಬದಲು ನಿಧಾನವಾಗಿ ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಹೋಗಿ ಒಂದು ಏನೋ ಒಂದು ಲಿಮಿಟೆಡ್ ಇರುತ್ತೆ, 40ರಿಂದ 50 ಆ ಸ್ಪೀಡಲ್ಲಿ ಹೋಗಬೇಕು. ದ್ವಿಚಕ್ರ ವಾಹನರು ಏಕಾಏಕಿ ಹೋಗ್ತಿದ್ರೆ ಇವತ್ತು ಬಸ್ಗಳಲ್ಲೇ ಜಾಸ್ತಿ, ಕಾರ್ಗಳಲ್ಲೇ ಇವತ್ತು ಆಕ್ಸಿಡೆಂಟ್ಗಳು, ದ್ವಿಚಕ್ರ ವಾಹನಗಳು ಆಕ್ಸಿಡೆಂಟು ಆಕ್ಸಿಡೆಂಟ್ ಅಪಘಾತ. ಬೆಳಗ್ಗೆ ಎದ್ದರೆ ದ್ವಿಚಕ್ರ ವಾಹನ ಕಾರಿಗೆ ಸಿಕ್ಕಿ ಅಪಘಾತ, ದ್ವಿಚಕ್ರ ವಾಹನ ಬಸ್ಗಳಿಗೆ ಸಿಲುಕಿ ಅಪಘಾತ, ಲಾರಿಗೆ ಸಿಕ್ಕಿ ದ್ವಿಚಕ್ರ ವಾಹನ ಅಪಘಾತ. ಎಲ್ಲೋ ಒಂದು ಕಡೆ ದ್ವಿಚಕ್ರ ವಾಹನಗಳನ್ನೇ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಏಕಾಏಕಿ ನುಗ್ಬಿಡ್ತೀರ ನೀವು. ಏಕಾಏಕಿ ನುಗ್ಗದಂಥ ಸಂದರ್ಭದಲ್ಲಿ ಅಪಘಾತಗಳಾಗುತ್ತೆ. ಸರಿಯಾದಂಥ ಪ್ರಿಕಾಷನ್ಗಳನ್ನ ತಗೋಬೇಕು. ಎಲ್ಲೋ ಒಂದು ಕಡೆ ಪೊಲೀಸ್ಗಳು DL ಹಿಡಿದ್ಬಿಡ್ತಾರೆ, ಡ್ರೈವಿಂಗ್ ಲೈಸೆನ್ಸ್ ಕೇಳ್ಬಿಡ್ತಾರೆ, ಎಲ್ಲೋ ಒಂದು ಕಡೆ ಫೈನ್ ಹಾಕ್ಬಿಡ್ತಾರೆ, ಅದು ಮಾಡ್ಬಿಡ್ತಾರೆ, ಇದು ಮಾಡ್ಬಿಡ್ತಾರೆ ಅಂತ ಹೇಳ್ಕೊಂಡು ನೀವು ಏಕಾಏಕಿ ಫಾಸ್ಟಾಗಿ ಹೋದರೆ ನಿಮ್ಮ ಪ್ರಾಣಕ್ಕೆ ಯಾರು ಹೊಣೆ? ಎಲ್ಲೋ ಒಂದು ಕಡೆ 10 ವರ್ಷ, 50 ವರ್ಷ, 60 ವರ್ಷ ಬದುಕುವಂಥ ನೀವುಗಳು ಏಕಾಏಕಿ ಹಿಂಗೆ ಅಪಘಾತಗಳು ನೀವು ಈ ಥರ ಮಾಡಿಕೊಂಡ್ರೆ ನಿಮ್ಮ ಕುಟುಂಬ ಇವತ್ತು ಬೀದಿಗೆ ಬರುತ್ತೆ. ಎಲ್ಲೋ ಒಂದು ಕಡೆ ನನ್ನ ಉದ್ದೇಶ ಇಷ್ಟೇ. ಗಾಡಿಗಳಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ, ಎಲ್ಲ ದ್ವಿಚಕ್ರ ವಾಹನಗಳನ್ನು ಸವಾರ ಮಾಡುವಂಥ ಸಂದರ್ಭದಲ್ಲಿ ಹೆಣ್ಮಕ್ಳಾಗಲಿ, ಗಂಡು ಮಕ್ಕಳಾಗಲಿ, ಯಾರೇ ವೃದ್ಧರಾಗಲಿ, ಯಾರೇ ಹಿರಿಯ ನಾಗರಿಕರಾಗಲಿ, ಯಾರೇ ಆಗಲಿ, ಮಕ್ಕಳುಗಳಾಗಲಿ, ಇವತ್ತು ಮಕ್ಕಳುಗಳ ಕೈಗೂ ಸಹ ದ್ವಿಚಕ್ರ ವಾಹನಗಳು ಕೊಡುತ್ತಾರೆ. ಸರಿಯಾಗಿ 18 ವರ್ಷ ಆಗಿರಲ್ಲ, ಡ್ರೈವಿಂಗ್ ಲೈಸೆನ್ಸ್ ಇರಲ್ಲ, ಏನಿರಲ್ಲ. ಅವ್ರಿಗೆ ಏನೋ ಸಾಮಾನು ತರೋಕ್ಕೆ ಮಕ್ಕಳು ಕೊಟ್ಬಿಡ್ತಾರೆ. ಮಕ್ಕಳು ಏಕಾಏಕಿ ಹೋಗ್ಬಿಡ್ತಾರೆ, ವೀಲಿಂಗ್ ಮಾಡೋದು, ಮತ್ತು ಹಾಗೆ ಪೊಲೀಸ್ಗಳ ಕೈಗೆ ತಗ್ಲಾಕೊಳ್ಳೋದು, DL ಇಲ್ಲ ಅಂದ್ಬಿಟ್ಟು ತಗ್ಲಾಕೋತೀವಿ ಅಂತ ಹೇಳ್ಕೊಂಡು ಹೆವಿ ಸ್ಪೀಡ್ ಹೋಗೋದು. ಎಲ್ಲೋ ಮಕ್ಳುಗಳು ಸಹ ಇವತ್ತು ಅನಾಹುತಕ್ಕೆ ತುತ್ತಾಗ್ತಿದ್ದಾರೆ. 14ರಿಂದ 16 ವರ್ಷ, 17 ವರ್ಷದವರು ಅಪಘಾತಗಳು ಜಾಸ್ತಿ ಆಗ್ತಿದೆ ಇವತ್ತು ಮಕ್ಳುಗಳು. ಎಲ್ಲೋ ತಂದೆ ತಾಯಿಗಳು ಪ್ರಿಕಾಷನ್ಗಳನ್ನ ತಗೋಬೇಕು. ಇವತ್ತು ದ್ವಿಚಕ್ರ ವಾಹನ ಕೊಡುವಂಥ ಸಂದರ್ಭದಲ್ಲಿ ಎಲ್ಲೋ ಮಕ್ಳುಗಳ ಮೇಲೆ ನಿಮಗೆ ಪ್ರೀತಿ ಇರುತ್ತೆ, ನಾವಿಲ್ಲ ಅಂತ ಹೇಳಲ್ಲ. ಅದನ್ನು ನೀವು ಯಾಕೆ ಇವತ್ತು ನಿಮ್ಮ ಮಕ್ಳುಗಳನ್ನ ಇವತ್ತು ಬಲಿದಾನ ಕೊಡ್ತೀರ? ರಸ್ತೆಗಳಲ್ಲೋ ಹಾದಿಲೋ ಬೀದಿಲೋ ಇವತ್ತು ಅನಾಥ ಹೆಣಗಳನ್ನ ಮಾಡ್ತಿದ್ದೀರಾ. ನೀವುಗಳು ಆಗ್ತಿದ್ದೀರಾ, ನಿಮ್ಮ ಮಕ್ಳುಗಳು ಆಗ್ತಿದ್ದಾರೆ. ಎಲ್ಲೋ ಒಂದು ಕಡೆ ನೀವೆಲ್ಲ ಎಚ್ಚೆತ್ಕೋಬೇಕು. ಏನು RTO ಅಧಿಕಾರಿಗಳು ಏನು ಪ್ರಿಕಾಷನ್ ಕೊಟ್ಟಿದ್ದಾರೆ, ಏನು ನೀವು ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಳುವಂಥ ಸಂದರ್ಭದಲ್ಲಿ ಏನು ನಿಮಗೆ ಒಂದು ಎಲ್ಲ ಒಂದು ಸಿಂಬಲ್ಗಳು ಕೊಟ್ಟಿರ್ತಾರಲ್ಲ, ಎಲ್ಲ ಒಂದು ಯಾವುದೇ ಒಂದು ಸಿಗ್ನಲ್ಗಳಾಗಲಿ ಅದ್ರ ಒಂದು ಏನು ತಿಳ್ಕೊಂಡು ನೀವು ವಾಹನ ಚಲಾವಣೆ ಮಾಡಿ, ನಿಮಗೆ ಬೇಕಾಗಿರುವಂಥ ಉತ್ತಮ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ಕೊಳ್ಳಿ, ಸಮಾಜವನ್ನು ಕಟ್ಟಿ. ಯಾವುದೇ ಕಾರಣಕ್ಕೂ ಅಪಘಾತಗಳು ಬೇಡ. ಏಕಾಏಕಿ ಬಸ್ಗಳಿಗೋಗಿ ಸಿಲ್ಕೋಬೇಡಿ. ಏಕಾಏಕಿ ಬಸ್ ಹತ್ತುವಂಥ ಸಂದರ್ಭದಲ್ಲಿ ಇಳುವಂಥ ಸಂದರ್ಭದಲ್ಲಿ ಸಡನ್ನಾಗಿ ದ್ವಿಚಕ್ರ ವಾಹನ ಬಂದದಲ್ಲಿ ಅಪಘಾತಗಳಾಗುತ್ತೆ. ನಿಮ್ಮಿಂದ ಮತ್ತೊಬ್ರಿಗೂ ಸಹ ಅಪಘಾತ ಆಗುತ್ತೆ. ಇದು ನಿಮ್ಮಿಂದ ನೀವು ಅಪಘಾತ ಆಗ್ತೀರಾ, ಮತ್ತೊಬ್ಬರು ಅಪಘಾತ ಆಗ್ತಾರೆ. ಮತ್ತು ಡ್ರೈವರ್ಗೂ ಸಹ ಕೆಟ್ಟ ಹೆಸರು. ವಾಹನ ಚಲಾವಣೆ ಮಾಡೋರಿಗೆ, ಬಸ್ ಆಗಲಿ ಕಾರಾಗಲಿ ಡ್ರೈವರ್ ಆಗಲಿ, ಎಲ್ಲೋ ಒಂದು ಕಡೆ ಇವೆಲ್ಲ ಕಡಿಮೆ ಆಗಬೇಕು. ಇದೆಲ್ಲ ಇಡೀ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು. ಇದೇ ನನ್ನ ಎಲ್ಲ ಒಂದು ನಾಗರಿಕರುಗಳು ಸಹ ಅರ್ಥ ಮಾಡ್ಕೋಬೇಕು. ಯಾಕೆ ನನ್ನ ಈ ವಿಡಿಯೋ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರೂ ಸಹ ಇವತ್ತು ಜಾಗೃತಿಯನ್ನು ಮೂಡಬೇಕು. ಇವತ್ತು ನೀವು ಪ್ರಿಕಾಷನ್ಗಳನ್ನ ತಗೋಬೇಕು. ದ್ವಿಚಕ್ರ ವಾಹನ ಓಡಾಡುವಂಥ ಸಂದರ್ಭದಲ್ಲಿ ಪ್ರಿಕಾಷನ್ಗಳನ್ನ ತಗೊಂಡು ನಿಮ್ಮ ಜೀವವನ್ನು ಉಳಿಸ್ಕೊಳ್ಳಿ, ನಿಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳಿ, ನಿಮ್ಮ ಒಂದು ಕುಟುಂಬನ ಉಳಿಸ್ಕೊಳ್ಳಿ ಅಂತೇಳಿ ನಾನು ವೀಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋನ ಇಷ್ಟ ಆದರೂ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.